Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಪ್ರಶಾಂತ್ ನಗರ ಅನ್ನೋ ಒಂದು ಜಾಗದಲ್ಲಿ ಆ, ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಈ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಇದು ಒಂದು ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ ಒಂದಾಗಿರೋ ಮರ್ಡರ್ ಅಂತ ಗೊತ್ತಾಗಿದೆ. ಇದರಲ್ಲಿ ಯಾರು ಮೃತ ಇದ್ದಾನೆ ಅವನು ಆ, ಹೊಸಕೋಟೆಯಲ್ಲಿ ಇರೋದು, ಮತ್ತು ಇದರಲ್ಲಿ ಯಾರು ಅಕ್ಯೂಸ್ಡ್ ಇದ್ದಾರೆ ಅವರು ಕೂಡ ಇಲ್ಲಿ ಹೊಸಕೋಟೆಯಲ್ಲಿ ಇರೋದು. ಇಲ್ಲಿ ಅವರು ಈ ಒಂದು ವಿಚಾರವಾಗಿ ಆ, ಒಂದು ಡಿಸ್ಕಷನ್ ಮಾಡೋದಕ್ಕೆ ಇಲ್ಲಿ ಕರೆದಾಗ ಮಾತಿಗೆ ಮಾತು ಬೆಳೆದು ಅದು it has related resulted in murder. ಸದ್ಯಕ್ಕೆ ನಾವು ಅತಿ ಶೀಘ್ರದಲ್ಲೇ ಈ ಬಾಡಿಯನ್ನು ನಾವು ಶಿಫ್ಟ್ ಮಾಡಿ ಈ ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಆ, ಅತಿ ಶೀಘ್ರದಲ್ಲೇ ಬಂಧನ ಮಾಡೋದಕ್ಕೆ ಒಂದು ತಂಡವನ್ನು ಇನ್ಸ್ಪೆಕ್ಟರ್ ಹೆಡ್ಡಲ್ಲಿ ನಾವು ರಚನೆ ಮಾಡಿದ್ದೀವಿ. ಆ, ಆದಷ್ಟು ಬೇಗ ಸಂಪೂರ್ಣ ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ನಾನು ಮಾತಾಡಿಸ್ತೇನೆ.
ಯಾರಾದ್ರು ವಶಕ್ಕೆ ತಗೊಳ್ಳೋದು?
ಆ್ಯಸ್ ಆಫ್ ನಾವು ನಾವು ಅದರ ಬಗ್ಗೆ ಏನು ಕಮೆಂಟ್ ಮಾಡೋದಕ್ಕಾಗೋದಿಲ್ಲ. First F I R file ಆಗಲಿ. ಎಫ್ ಐ ಆರ್ ಫೈಲ್ ಆದಮೇಲೆ ಅವ್ರ ಮೇಲೆ ಯಾರ್ಯಾರು ಅನುಮಾನ ಇದೆ ಅಂತ ಹೇಳ್ಕೊಂಡು ಇಮಿಡಿಯೇಟ್ಲಿ ನಾವು ನಮ್ಮ ಕಾರ್ಯಾಚರಣೆಯನ್ನು ಶುರು ಮಾಡ್ತೀವಿ.
ಇಲ್ಲ, ಈಗ ಸತ್ತಿರೋದು ಯಾರು, ಮರ್ಡರ್ ಆಗಿರೋದು ಯಾರು?
ಈಗ ತೀರ್ಕೊಂಡಿರೋರು ಆ, ಮೃತ ಬಂದ್ಬಿಟ್ಟು ಅವರು ಎಲ್ಲ ಫ್ರೆಂಡ್ಸೇ, ಅವರು ಅವರು ಮೇನು ಫ್ರೆಂಡ್ಸೇ. ಮೃತ ಬಂದ್ಬಿಟ್ಟು ಅಮೀನ್ ಅಂತ. ಆಮೇಲೆ ಇದರಲ್ಲಿ ಯಾರು ಮೇಯ್ನ್ ಅಕ್ಯೂಸ್ಡ್ ಇದ್ದಾರೆ ಅದರಲ್ಲಿ ಆ, ಗಂಡ ಹೆಂಡತಿ ಜಗಳ ವ- ಶುರುವಾಗಿರೋದು ಈ ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ. ಅದನ್ನು ಮಾತನಾಡೋದಕ್ಕೆ ಅವರೆಲ್ಲ ಈ ಹೊಸಕೋಟೆಯಲ್ಲಿದ್ದರೂ ಇಲ್ಲಿ ಹೆಂಡತಿ ಅವರ ಅಕ್ಕನ ಮನೆ ಇದೆ. ಸೊ ಇಲ್ಲಿಗೆ ಬಂದು ಅವರು ಅದ್ರ ಬಗ್ಗೆ ಆ, ಮಾತಾಡೋದಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಅದನ್ನ ಬಂದಾಗ ಮಾತಿಗೆ ಮಾತು ಬೆಳೆದು ಇದು ಒಂದು ಕೃತ್ಯ ನಡೆದಿದೆ. ಆಲ್ ರೈಟ್.